ಮಾನ ಮರ್ಯಾದೆ ನಿಮಗೆ ಯೋಗ್ಯತೆ ಇದೆಯಾ? ಬರೀ ಆ ಕಪ್ಪನ್ ತಗೊಂಬಂದು ಮೊಮ್ಮಕ್ಕಳನ್ನ ಜಮೀರ್ ಮಗ ಏನು ಬಂದ ಎಲ್ಲ ನಿಮ್ ನಿಮ್ಮ ಫ್ಯಾಮಿಲಿ ಕರ್ಕೊಂಬಂದು ಫೋಟೋಗಳು ಹೊಡ್ಸ್ಕೊಂಡು ಸಾರಿ ಬಡವ್ರ ಮಕ್ಕಳನ್ನ ಸಾಯಿಸಿದ್ದು. ಶ್ರೀಮಂತರ ಮಕ್ಕಳು ಅಧಿಕಾರದಲ್ಲಿರೋರು ಫೋಟೋಗಳು ವಿಡಿಯೋಗಳು ತಗೊಂಡು ಮನೆಗೆ ಹೋಗ್ರಿ. ಸೇಫ್ ಆಗಿ ನಿಮ್ಗೆ ಗನ್ಮ್ಯಾನ್ಗಳು ಕೊಟ್ಟಿರ್ತಾರೆ, ಸರ್ಕಾರದ ಕಾನ್ವಾಯ್ ಟ್ರಾಫಿಕ್ ಪೊಲೀಸರು ನಿಮ್ಗೆ ರೂಟ್ ಮಾಡ್ಕೊಡ್ತಾರೆ. ಬಡವ್ರ ಮಕ್ಕಳು ಅಲ್ಲಿ ಚಿನ್ನಸ್ವಾಮಿ ಕ್ರೀಡಾಂಗಣ ಒಬ್ರಿಗೊಬ್ರು ಒಳಗಡೆ ನುಗ್ಗ ಹಾಕೊಂಡು ಸಾಯ್ಲಿ. ಇವತ್ತಿನ ಈ ಹೊಲಸು ರಾಜಕಾರಣಿಗಳು ಡಿ ಕೆ ಶಿವಕುಮಾರ್, ಹಾ ಬೆಂಗಳೂರು ಇನ್ಚಾರ್ಜ್, ಗ್ರೇಟರ್ ಬೆಂಗಳೂರು ಗ್ರೇಟರ್ ಬೆಂಗಳೂರಲ್ಲಿ ಇಪ್ಪತ್ತ್ ಮೂರು ಜನ ಹೊಗೆ ಹಾಕೊಂಡವ್ರೆ. ಏನು ಏನು ಉತ್ತರ ಇದೆ? What is your answer? ಹಾ ಎಲ್ಲಿದ್ದೀರಾ D K Shivakumar? Your incapable deputy C M ಸಿದ್ದರಾಮಯ್ಯನವರೇ, ನಿಮಗೂ ಬುದ್ಧಿ ಇಲ್ವಾ? ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಏನ್ ಜವಾಬ್ದಾರಿ ಇದೆ ನಿಮ್ಮ ಮೇಲೆ? ಹೋಮ್ ಮಿನಿಸ್ಟರ್ ಏನ್ ಜವಾಬ್ದಾರಿ ಇದೆ? ಇಂಟೆಲಿಜೆನ್ಸ್ ಇನ್ಪುಟ್ಸ್ ಇತ್ತಲ್ವಾ? ನಿಮಗೆ ಯೋಗ್ಯತೆ ಇಲ್ಲ ಅಂತಂದ್ರೆ ಕಾರ್ಯಕ್ರಮನೇ ಮಾಡಬಾರ್ದಾಗಿತ್ತು. ಈಗ ನಿನ್ನೆ ಕಪ್ಪೆತ್ಕೊಂಬಂದು ಇಪ್ಪತ್ತ್ ಮೂರು ಡೆತ್ ಆಗಿದೆ ಅಂತೆ. ಜಮೀರ್ ಮಗ ಯಾಕೆ ಬಂದ ಅಲ್ಲಿ? ಸಿದ್ದರಾಮಯ್ಯನವ್ರ ಮೊಮ್ಮಗ ಯಾಕೆ ಬಂತಂದ್ರೆ ನಿಮ್ಮ ಫ್ಯಾಮಿಲಿ ಕರ್ಕೊಂಬಂದು ಈ ಕಪ್ಪುಗಳನ್ನ ಸಂಭ್ರಮಾಚರಣೆ ಮಾಡಕ್ ಹೋಗಿ ನಿಮ್ಗೆ ಫಸ್ಟ್ ಆಫ್ ಆಲ್ ಆ ಆ ಯೋಗ್ಯತೆಗಳಿಲ್ಲ ಅಂತಂದ್ಮೇಲೆ ಇಂಥ ಕಾರ್ಯಕ್ರಮಗಳನ್ನ ಮಾಡಕ್ ಹೋಗ್ಬಾರ್ದು. ಇವತ್ತಿನ ಪ್ರೆಸೆಂಟ್ ಸಿದ್ದರಾಮಯ್ಯ ಗ್ರೇಟರ್ ಬೆಂಗಳೂರು ಅಧಿಪತಿ ಡಿ ಕೆ ಶಿವಕುಮಾರ್ ಗೌರ್ಮೆಂಟ್ಗೆ ಕೆಪಾಸಿಟಿ ಇಲ್ಲ ಅಂತಂದ್ರೆ ಈ ಇಂಥ ಅದೇನು ಹೇಳ್ತಾರಲ್ಲ ಬಡವ್ರ ಮಕ್ಕಳು ತಗೊಂಬಂದು ಈಗ. ನಮಸ್ಕಾರ. ನೆನ್ನೆ ಆರ್ ಸಿ ಬಿ ಕಪ್ ಗೆದ್ದಿದ್ದು ಸಂಭ್ರಮಾಚರಣೆ ಒಂದ್ ಕಡೆ ಆದ್ರೆ, ಇವತ್ತು ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಈ ದುರ್ಘಟನೆ ಇಪ್ಪತ್ತ್ ಮೂರು ಜನರು ಬಲಿಯಾಗಿದ್ದಾರೆ ಅಂತ ಈ ಸಂಭ್ರಮಾಚರಣೆಯನ್ನ ಸಂಭ್ರಮಾಚರಣೆ ಮಾಡಕ್ ಹೋಗಿ ಏನಿದು? What is explanation from Bengaluru city police commissioner? Police it's Bengaluru city police commissioner ಏನು ಜವಾಬ್ದಾರಿ ಇದೆ ನಿಮ್ಮ ಮೇಲೆ? ಹೋಮ್ ಮಿನಿಸ್ಟರ್ ಏನು ಜವಾಬ್ದಾರಿ ಇದೆ? ಇಂಟೆಲಿಜೆನ್ಸ್ ಇನ್ಪುಟ್ಸ್ ಇತ್ತಲ್ವಾ? ಜನ ಸೇರ್ತಾರೆ, ನಿಮಗೆ ಯೋಗ್ಯತೆ ಇಲ್ಲ ಅಂತಂದ್ರೆ ಕಾರ್ಯಕ್ರಮನೇ ಮಾಡಬಾರ್ದಾಗಿತ್ತು. ಈಗ ನಿನ್ನೆ ಕಪ್ಪೆತ್ಕೊಂಬಂದು ಇವತ್ತು ಇಪ್ಪತ್ತ್ಮೂರು ಜನಕ್ಕೆ ಏನೋ ಹೆಣ ಎತ್ತೋ ಮಟ್ಟಕ್ಕೆ ಇಪ್ಪ ಇಪ್ಪತ್ತ್ಮೂರು ಡೆತ್ ಆಗಿದೆ ಅಂತೆ. More than fifty people are been seriously injured and ಅವರು ಕೂಡ ಸಾವಾಗ್ಬೋದು ಅಂತ ಇನ್ಪುಟ್ಸ್ ಬರ್ತಾ ಇದೆ. ಏನಾಗ್ತಾ ಇದೆ ಬೆಂಗಳೂರಲ್ಲಿ? ಏನಾಗ್ತಾ ಇದೆ? ಹಾ ಜಮೀರ್ ಮಗ ಯಾಕೆ ಬಂದ ಅಲ್ಲಿ? ಸಿದ್ದರಾಮಯ್ಯನವ್ರ ಮೊಮ್ಮಗ ಯಾಕೆ ಬಂತಂದ್ರೆ ನಿಮ್ಮ ಫ್ಯಾಮಿಲಿಗಳು ಕರ್ಕೊಂಬಂದು ಈ ಕಪ್ಪುಗಳನ್ನ ಸಂಭ್ರಮಾಚರಣೆ ಮಾಡಕ್ ಹೋಗಿ ನಿಮ್ಗೆ ಫಸ್ಟ್ ಆಫ್ ಆಲ್ ಆ ಆ ಯೋಗ್ಯತೆಗಳಿಲ್ಲ ಅಂತಂದ್ಮೇಲೆ ಇಂಥ ಕಾರ್ಯಕ್ರಮಗಳನ್ನ ಮಾಡಕ್ ಹೋಗ್ಬಾರ್ದು. ಅವತ್ತು ರಾಜ್ಕುಮಾರ್ ಅವರ ಸಾವಲ್ಲಿ ಎರಡು ಎರಡೋ ಮೂರೋ ಹೆಣ ಬಿದ್ದಿದ್ದಕ್ಕೆ ನಮ್ಗೆ ಬೇಜಾರಾಯ್ತು. ಇವತ್ತು ಇಪ್ಪತ್ತು ಮೂರು ಜನದ ಹೆಣ ಬಿದ್ದಿದೆ, ಮಕ್ಕಳು ಸಮೇತ. If you are not if the government Congress ಇವತ್ತಿನ ಪ್ರೆಸೆಂಟ್ ಸಿದ್ದರಾಮಯ್ಯ ಗ್ರೇಟರ್ ಬೆಂಗಳೂರು ಅಧಿಪತಿ ಡಿ ಕೆ ಶಿವಕುಮಾರ್ ಗೌರ್ಮೆಂಟ್ಗೆ ಕೆಪಾಸಿಟಿ ಇಲ್ಲ ಅಂತಂದ್ರೆ ಈ ಇಂಥ ಅದೇನು ಹೇಳ್ತಾರಲ್ಲ ಬಡವ್ರ ಮಕ್ಕಳು ತಗೊಂಬಂದು ಈಗ ಅಲ್ಲಿ ಮಂಗಳೂರಲ್ಲಿ ಮಂಗಳೂರಲ್ಲಿ ಒಬ್ರಿಗೊಬ್ರು ಕಚ್ಚಾಡ್ಕೊಂಡು ಸಾಯ್ಕೆ ಸಾವುಗೂನು ಬೆಂಗಳೂರಲ್ಲಿ ಈ ರೀತಿ ಮ್ಯಾಚನ್ನ ಮ್ಯಾಚ್ ಸಂಭ್ರಾಚ ಸಂಭ್ರಮಾಚರಣೆಗೆ ಇಪ್ಪತ್ಮೂರು ಜನ ಬಲಿ ಕೊಟ್ಟು ಐವತ್ತು ಜನ ಹಾಸ್ಪಿಟ್ಲ್ ಅಂತ. ಏನು ಏನು ಗತಿ ಇದೆ ಅಂದ್ರೆ ನಿಮಗೆ ಇಂಟೆಲಿಜೆನ್ಸ್ ಇನ್ಪು ಇನ್ಪುಟ್ ಇರ್ಲಿಲ್ಲ, ಪೊಲೀಸ್ ಕಮಿಷನರ್ಗೆ ರಿಪೋರ್ಟ್ಸ್ ಇರ್ಲಿಲ್ವಾ? ಮತ್ತೆ ಇಷ್ಟೆಲ್ಲ ಇದ್ಕೊಂಡು ಈ ಅವಘಡ ಸಂಭವಿಸಿ ಏನು ಏನು ದೊಡ್ಡ ಸಾಧನೆ ಮಾಡ್ದಂಗಾಯ್ತು? ನನ್ನ ಕಪ್ಪಿಗೆ ಕಪ್ ಕಪ್ಪಿಗೆ ಸಂಭಾಷಣೆ, ಇವತ್ತು ಸಾವುಗಳಿಗೆ ನಾವು ತಲೆ ತಗ್ಸೋ ಅಂತ, ಬೆಂಗಳೂರಲ್ಲಿ ತಲೆ ತಗ್ಸೋ ಅಂತ ಮಟ್ಟಕ್ಕೆ ನಾವೆಲ್ಲ ಬಂದಿದ್ದೀವಿ. ನಾಚಿಕೆಗೇಡಿನ ಸಂಗತಿ. ಏಯ್ unfit home minister, you're an unfit, resign ಮಾಡಿ ಮನೆಗೆ ತೊಲಗು. ಇಂಥ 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 ಕೆಲಸ ಮಾಡೋಕ್ಕೆ ಒಬ್ಬ ಹೋಮ್ ಮಿನಿಸ್ಟರ್ ಬೇಕಾ? ಬಾ, ನಿನಗೆ ನಿನ್ ಕನಿಷ್ಠ ಹೋಗ್ಲಿ, I can't even demand an explanation from a police commissioner. ರಾಜೀನಾಮೆ ಕೊಟ್ಟು ಅವನ್ನ ಕಳಿಸು, ಆ ಪೊಲೀಸ್ ಕಮಿಷನರ್ನ ರಾಜೀನಾಮೆ ಕೊಟ್ಟು ಕಳಿಸಿ. ಏನಿದ್ರು ಈ I P ಎಸ್ಗಳು ಎ ಸಿ ರೂಮಲ್ಲಿ ಕೂತ್ಕೊಂಡು ಬ್ರೀಫ್ ಮಾಡೋಕ್ಕೆ ಯೋಗ್ಯತೆ ಇರೋ. If you don't have a intelligence input, ಯಾವ ಮುಖ ಇಟ್ಕೊಂಡು ಈ ಕಾರ್ಯಕ್ರಮನ ಆರ್ಗನೈಸ್ ಮಾಡಿದ್ರೆ? ಇಪ್ಪತ್ತು ಮೂರಕ್ಕೂ ಹೆಚ್ಚು ಜನ ಸತ್ತಿದ್ದಾರೆ ಅಂತ ರಿಪೋರ್ಟ್ಸ್ ಇದೆ, ಗೊತ್ತಿಲ್ಲ ಎಷ್ಟು ಸು ಹನ್ನೊಂದು ಅಂತ ಮಾಧ್ಯಮ ರಿಪೋರ್ಟ್ ಮಾಡ್ತಾರೆ. ಬಟ್ ನಮಗೆ ಇರೋ ಇನ್ಫಾರ್ಮೇಶನ್ ಇಪ್ಪತ್ಮೂರು ಜನ, ಐವತ್ತಕ್ಕೂ ಹೆಚ್ಚು ಜನ ಕಾಲ್ ತುಳಿತಕ್ಕೆ ಅವರು ಕೂಡ ಸೀರಿಯಸ್ ಅಂತೆ. ಮಾನ ಮರ್ಯಾದೆ ನಿಮಗೆ ಯೋಗ್ಯತೆ ಇದೆಯಾ? ಬರೀ ಆ ಕಪ್ಪನ್ ತಗೊಂಬಂದು ಮೊಮ್ಮಕ್ಕಳನ್ನ ಜಮೀರ್ ಮಗ ಏನಕ್ಕೆ ಬಂದ ಎಲ್ಲ ನಿಮ್ ನಿಮ್ಮ ಫ್ಯಾಮಿಲಿ ಕರ್ಕೊಂಬಂದು ಫೋಟೋಗಳು ಹೊಡ್ಸ್ಕೊಂಡು ಸಾರಿ ಬಡವ್ರ ಮಕ್ಕಳನ್ನ ಸಾಯಿಸಿದ್ದು, ಶ್ರೀಮಂತರ ಮಕ್ಕಳು ಅಧಿಕಾರದಲ್ಲಿರೋರು ಫೋಟೋಗಳು ವಿಡಿಯೋಗಳು ತಗೊಂಡು ಮನೆಗೆ ಹೋಗ್ರಿ ಸೇಫ್ ಆಗಿ. ನಿಮಗೆ ಗನ್ಮ್ಯಾನ್ಗಳು ಕೊಟ್ಟಿರ್ತಾರೆ, ಸರ್ಕಾರದ ಕಾನ್ವಾಯ್, ಟ್ರಾಫಿಕ್ ಪೊಲೀಸರು ನಿಮಗೆ ರೂಟ್ ಮಾಡ್ಕೊಡ್ತಾರೆ. ಬಡವ್ರ ಮಕ್ಕಳು ಅಲ್ಲಿ ಚಿನ್ನಸ್ವಾಮಿ ಕ್ರೀಡಾಂಗಣದ ಒಬ್ರಿಗೊಬ್ರು ಒಳಗಡೆ ನುಗ್ಗ ಹಾಕೊಂಡು ಸಾಯ್ಲಿ. ನಾಚಿಕೆ ಮಾನ ಮರ್ಯಾದೆ ನಿಜವಾಗ್ಲೂ ನಿಮ್ಗೆ ಇದೆಯಾ? ಆಮೇಲೆ ನಿಜವಾಗ್ಲೂ ಒಂದು ಸಂಭ್ರಮವನ್ನ ಸಾವಿಗೆ ಹೆಂಗೆ ಕನ್ವರ್ಟ್ ಮಾಡಬೇಕು ಅಂತ ನಿಮ್ಮ ಇವತ್ತಿನ ಈ ಹೊಲಸು ರಾಜಕಾರಣಿಗಳು, ಡಿ ಕೆ ಶಿವಕುಮಾರ್, ಹಾ ಬೆಂಗಳೂರು ಇನ್ಚಾರ್ಜ್, ಗ್ರೇಟರ್ ಬೆಂಗಳೂರು, ಗ್ರೇಟರ್ ಬೆಂಗಳೂರಲ್ಲಿ ಇಪ್ಪತ್ತ್ಮೂರು ಜನ ಹೊಗೆ ಹಾಕೊಂಡವ್ರೆ. ಏನು ಏನು ಉತ್ತರ ಇದೆ? What is your answer? ಹಾ ಎಲ್ಲಿದ್ದೀರಾ D K Shivakumar? Your incapable deputy C M ಸಿದ್ದರಾಮಯ್ಯನವರೇ, ನಿಮಗೂ ಬುದ್ಧಿ ಇಲ್ವಾ? ನಿಮ್ಮ ನಿಮ್ಮ ಮೊಮ್ಮಗ ಬಂದು ಫೋಟೋ ಕಟ್ಕೊಂಡು ಹೊರಟ್ಬಿಟ್ರೆ ಅಲ್ಲಿ ಬಡವ್ರ ಮಕ್ಕಳು ಅಲ್ಲಿ ತುಳಿತಕ್ಕೆ ಸತ್ತೋಗಿದ್ದಾರೆ. We demand an explanation from the government and and Bengaluru City Police Commissioner should be held accountable and he should be held accountable. ಈ ಸಾವುಗಳಿಗೆ ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನ್ ಮತ್ತು ಬೆಂಗಳೂರಿನ ಮೀನ್ ಸಂಬಂಧಪಟ್ಟಂತ I P ಎಸ್ಗಳು ಐದು ಆರು ಏಳು ಡಿವಿಷನ್ ಇದೆ, ಡಿ ಸಿ ಬಿಗಳು ಏನು ಮಣ್ ತಿಂತಾ ಇದ್ರಾ? ಕೇಪಬಲ್ ಇಲ್ಲ ಅಂತಂದ್ರೆ ಈ ಸಂಭ್ರಮಾಚರಣೆ ಮಾಡಬಾರ್ದಾಗಿತ್ತು. ಏನು ಸಾಯಿಸೋಕ್ಕೋಸ್ಕರ ಮಾಡಿದ್ರಾ? ಏನೋ ವಿಲ್ ನೋಡ್ತೀನಿ, ಇನ್ಪುಟ್ಸ್ ತಗೊಂಡು ಮತ್ತೆ ಮಾತಾಡ್ತೀನಿ. ಆಯ್ತು, ನಾನು ಯಾವುದೋ ಮೀಟಿಂಗಲ್ಲಿದ್ದೆ, ವಾಟ್ಸಪ್ಪಲ್ಲಿ ನೋಡಿ ನಮಗೂ ಕೂಡ ಬೇಜಾರಾಯಿತು. That's reason ಏನೋ we demand an explanation from the government and the police should be held accountable for this. ಸರ್ಕಾರದ ಪ್ರಾಯೋಜಿತ ಏನೋ I think ಕೊಲೆಗಳು ಅಂತ ಹೇಳ್ಬೇಕಾಗತ್ತೆ ಇದನ್ನ. Really serious, sorry to say this.